ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಫೆಬ್ರವರಿ ಮಾಸದಲ್ಲಿ ಗ್ರಹಗಳ ಗೋಚಾರ ಪ್ರಭಾವ ಪ್ರಸ್ತುತ ಕಾಲದಲ್ಲಿ ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಭವಿಷ್ಯದ ದೃಷ್ಟಿಕೋನಕ್ಕೆ, ನಿಮ್ಮ ಕಾರ್ಯ ಸಾಧನೆಗೆ, ನಿಮ್ಮ ವಿವೇಚನಾಯುಕ್ತ ಜವಾಬ್ದಾರಿಯುತವಾದಂತಹ ನಿರ್ಧಾರಗಳ ಬದುಕಿಗೆ ಫೆಬ್ರವರಿ ಮಾಸದಲ್ಲಿ ಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಮಾಡಲಿವೆ, ಗ್ರಹಗಳ ಗೋಚಾರದಲ್ಲಿ 12 ರಾಶಿಗಳಿಗೆ ಸಿಗುವಂತಹ ಫಲಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಫೆಬ್ರವರಿ ಮಾಸದಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಮಕರ ರಾಶಿಯಲ್ಲಿ 12ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಬುಧಗ್ರಹ ಫೆಬ್ರವರಿ ಮಾಸದ 4ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ. ಶುಕ್ರಗ್ರಹ 6ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ಉಚ್ಚ ಸ್ಥಾನವಾದಂತಹ ಮಕರ ರಾಶಿಯಲ್ಲಿ 23ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, 4 ಗ್ರಹಗಳು ರಾಹುಗ್ರಹದ ಸಂಯೋಗದಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಫೆಬ್ರವರಿ ಮಾಸದಲ್ಲಿ ಮಾಡಲಿದ್ದು, ಈ ಪಂಚಗ್ರಹಗಳ ಸಂಯೋಗದಲ್ಲಿ ಕೇತುವಿನ ದೃಷ್ಟಿ ಮತ್ತು ವಕ್ರ ಗುರುವಿನ ದೃಷ್ಟಿಯೂ ಆಗಲಿದ್ದು, ಈ ಮಾಸದ ಕೊನೆಯಲ್ಲಿ ಬುಧಗ್ರಹ ವಕ್ರ ಸಂಚಾರ ಆರಂಭ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಫೆಬ್ರವರಿ ಮಾಸದಲ್ಲಿ 12 ರಾಶಿಗಳಿಗೆ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜಗ್ರಹ ದಶಮ ಸ್ಥಾನ ಮಕರ ರಾಶಿಯಲ್ಲಿ ಫೆಬ್ರವರಿ ಮಾಸದ 23ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಇತರ ಗ್ರಹಗಳಾದ ಸೂರ್ಯ, ಬುಧ, ಶುಕ್ರ ಗ್ರಹಗಳೊಂದಿಗೆ ಪ್ರಾರಂಭದಲ್ಲಿ ಸಂಚಾರ ಮಾಡಲಿದ್ದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಕ್ಷೇತ್ರಗಳಲ್ಲಿ ನೀವು ಪ್ರಯತ್ನ ಪಡ್ತಾ ಇದ್ರೂ ನಿಮಗೆ ಒಳ್ಳೆ ಫಲಗಳನ್ನು ನೀಡ್ತಾರೆ. ಇಲ್ಲಿ ಕುಜಗ್ರಹ ಮಕರ ರಾಶಿಯಲ್ಲಿ ಉಚ್ಚ ಆಗಿ ಬಲಯುತವಾಗಿ ಬಲವನ್ನು ಪಡೆದುಕೊಳ್ಳೋದ್ರಿಂದ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಬಹಳ ಸಾಮರ್ಥ್ಯದಿಂದ ಮಾಡುವಂತೆ, ಆ ಕೆಲಸವನ್ನು ಕಂಪ್ಲೀಟ್ ಮಾಡಿಕೊಳ್ಳುವುದಕ್ಕೆ ಕುಜನ ಪ್ರಭಾವ ಇರಲಿದೆ. ದಶಮ ಸ್ಥಾನದಲ್ಲಿ ಯಾಕೆ ಇಲ್ಲಿ ಶನಿಯ ರಾಶಿಯಲ್ಲಿ ಸಂಚರಿಸುವಾಗಲೂ ಒಳ್ಳೆ ಫಲವನ್ನು ನೀಡ್ತಾರೆ ಅಂದರೆ, ಒಂದು ಕುಜನಿಗೆ ಅದು ಉಚ್ಚ ಸ್ಥಾನ ಆಗುತ್ತೆ, ಅಲ್ಲಿ ಬಲವನ್ನು ಪಡೆದುಕೊಳ್ತಾರೆ. ಮತ್ತು ಅಲ್ಲಿ ಇರುವಂತಹ ನಕ್ಷತ್ರಗಳು ಅಂದರೆ ಉತ್ತರಾಷಾಢ ನಕ್ಷತ್ರ ಸೂರ್ಯಗ್ರಹ ಮಿತ್ರನ ನಕ್ಷತ್ರವಾಗುತ್ತೆ, ಶ್ರವಣ ನಕ್ಷತ್ರ ಚಂದ್ರಗ್ರಹ ಮಿತ್ರನ ನಕ್ಷತ್ರವಾಗುತ್ತೆ, ಧನಿಷ್ಠ ನಕ್ಷತ್ರ ಸ್ವನಕ್ಷತ್ರವಾಗುತ್ತೆ. ಈ ಮೂರೂ ನಕ್ಷತ್ರಗಳಲ್ಲಿ ಕುಜನ ಸಂಚಾರ ಮಕರ ರಾಶಿಯಲ್ಲಿ ಆಗೋದ್ರಿಂದ ಒಳ್ಳೆ ಫಲವನ್ನ ನೀಡ್ತಾರೆ. ಮುಖ್ಯವಾಗಿ ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ಉನ್ನತ ಅಧಿಕಾರ ಯೋಗದಲ್ಲಿ ಇರುವವರಿಗೆ ಸೂರ್ಯಗ್ರಹ ಕುಜಗ್ರಹಗಳು ಒಳ್ಳೆ ಫಲವನ್ನು ನೀಡುತ್ತಾರೆ. ನಿಮ್ಮ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವಂತೆ, ಯಾವುದೇ ಒಂದು ಜವಾಬ್ದಾರಿಯನ್ನ, ಯಾವುದೇ ಒಂದು ನಿರ್ಧಾರಗಳನ್ನು ಸರಿಯಾಗಿ ಕಂಪ್ಲೀಟ್ ಮಾಡುವಂತೆ, ಮತ್ತು ಪೊಲೀಸ್ ಇಲಾಖೆ, ಮಿಲಿಟರಿ ಇಲಾಖೆ, ಯಾವುದೇ ಒಂದು ಗೌರ್ಮೆಂಟ್ ಉದ್ಯೋಗ, ಯಾವುದೇ ಇಲಾಖೆಗಳು ಆಗ್ಬೋದು, ಈ ಒಂದು ಕ್ಷೇತ್ರಗಳಿಗೆ ಬಹಳ ಒಳ್ಳೆ ಫಲಗಳನ್ನು ಈ ಗ್ರಹಗಳು ನೀಡ್ತಾರೆ. ಅದೇ ರೀತಿ ಬುಧ ಮತ್ತು ಶುಕ್ರ ಗ್ರಹಗಳು ಈ ಗ್ರಹಗಳ ಸಂಯೋಗದಲ್ಲಿ ಇರೋದ್ರಿಂದ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ, ವ್ಯಾಪಾರ ವ್ಯವಹಾರಗಳಿಗೆ ಆಗ್ಬೋದು, ನಿಮ್ಮ ಒಂದು ಕಮ್ಯುನಿಕೇಶನ್ ಸಂಬಂಧಪಟ್ಟಂತೆ ಆಗ್ಬೋದು, ಟೆಕ್ನಾಲಜಿ ಸಂಬಂಧಪಟ್ಟಂತೆ ಆಗ್ಬೋದು, ಯಾವ ಕೆಲಸ ಕಾರ್ಯಗಳಿಗೆ ಪ್ರಯತ್ನಿಸಿದರೂ ಇಲ್ಲಿ ನಾಲ್ಕು ಗ್ರಹಗಳ ಸಂಯೋಗವೂ ಆಗಿರೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ಒಳ್ಳೆ ಮಾತಾಡುವಂಥದ್ದು, ಒಳ್ಳೆ ವಿಷಯಗಳ ಅಪ್ರೋಚ್ ಮಾಡುವಂಥದ್ದು, ಒಟ್ಟಿನಲ್ಲಿ ಸಕ್ಸಸ್ ಅನ್ನು ಪಡೆದುಕೊಳ್ಳುವುದಕ್ಕೆ ಇಲ್ಲಿ ಕುಜಗ್ರಹ ಬಹಳ ಪ್ರಭಾವವನ್ನು ಇತರ ಗ್ರಹಗಳ ಮೇಲೆ ಮಾಡ್ತಾರೆ. ಹಾಗಾಗಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇಲ್ಲಿ ಕರ್ಮಗಳನ್ನು ಮಾಡುವಾಗಲೂ ಇಲ್ಲಿ ಅಶುಭ ಕರ್ಮ, ಶುಭ ಕರ್ಮ ನೋಡಿ, ಎರಡು ರೀತಿಯ ಕರ್ಮಗಳಿರುತ್ತೆ, ಕೆಟ್ಟ ಫಲ ಮತ್ತು ಒಳ್ಳೆ ಫಲ, ಕೆಟ್ಟ ಕೆಲಸ ಮತ್ತು ಒಳ್ಳೆ ಕೆಲಸ. ಅಂದರೆ ಯಾರ್ಯಾರು ಯಾವ ರೀತಿ ಕರ್ಮಗಳನ್ನು ಮಾಡ್ತಾರೆ ಅದರ ಮೇಲೆ ಇವರಿಗೆ ಅದರಂತೆಯೇ ಫಲಗಳು ಸಿಗುತ್ತೆ. ಅಂದರೆ ಇಲ್ಲಿ ದುಷ್ಕರ್ಮಗಳನ್ನು ಮಾಡುವವರಿಗೂ ಅವರ ಒಂದು ಕರ್ಮವೇ ಅವರಿಗೆ ಸರಿ ಇರುತ್ತೆ. ಧರ್ಮ ನ್ಯಾಯ ಮಾರ್ಗದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ ಇದು ಸರಿ ಇರುತ್ತೆ. ಅಂದರೆ ಅವರವರ ಕೆಲಸ ಕಾರ್ಯಗಳಿಗೆ ಇಲ್ಲಿ ಜಯವನ್ನ ನೀಡ್ತಾರೆ. ದಶಮದಲ್ಲಿ ಈ ಗ್ರಹಗಳು ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗೌರವವನ್ನು ಪಡೆದುಕೊಳ್ತೀರಾ. ಕೀರ್ತಿ, ಹೆಸರು, ಪ್ರಶಂಸೆಗೆ ಒಳಗಾಗುವುದು, ಈ ರೀತಿಯು ಈ ಗ್ರಹಗಳ ಒಂದು ಫಲಗಳು ಸಿಗಲಿವೆ.
ಈ ಗ್ರಹಗಳು ಲಾಭಸ್ಥಾನವನ್ನ ಪ್ರವೇಶಿಸ್ತಾರೆ. ಅಂದರೆ ಬುಧ ಶುಕ್ರ ಗ್ರಹಗಳು ಪ್ರಾರಂಭದಲ್ಲೇ ಪ್ರವೇಶಿಸ್ತಾರೆ. ಸೂರ್ಯಗ್ರಹ 12ನೇ ದಿನಾಂಕ ಮತ್ತು 23ನೇ ದಿನಾಂಕದಿಂದ ಕುಜಗ್ರಹದ ಪ್ರವೇಶ ಕುಂಭರಾಶಿ ಲಾಭಸ್ಥಾನದಲ್ಲಿ ಆಗೋದ್ರಿಂದ ಲಾಭದ ಫಲವನ್ನ ಈ ಗ್ರಹಗಳು ನೀಡ್ತಾರೆ. ಈಗಾಗಲೇ ಅಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ರಾಹುವಿನ ಪ್ರಭಾವ ಈ ಗ್ರಹಗಳ ಮೇಲಾಗತ್ತೆ. ಮುಖ್ಯವಾಗಿ ಯಾವೆಲ್ಲ ವಿಷಯಗಳಲ್ಲಿ ಲಾಭದ ಫಲವನ್ನ ಪಡೆದುಕೊಳ್ತೀರಾ ಅಂದ್ರೆ ದ್ವಿತೀಯ ಮತ್ತು ಸಪ್ತಮಾಧಿಪತಿಯಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಧನಾಭಿವೃದ್ಧಿ ಆಗುವಂತೆ, ಧನ ಲಾಭವಾಗುವಂತೆ, ವ್ಯಾಪಾರದಿಂದ ಲಾಭ ಆಗುವಂತೆ ಇಲ್ಲಿ ಶುಕ್ರನ ಪ್ರಭಾವ ಒಳ್ಳೆ ಫಲವನ್ನ ನೀಡುತ್ತೆ. ತೃತೀಯ ಮತ್ತು ಷಷ್ಠಾಧಿಪತಿಯಾದಂತಹ ಬುಧಗ್ರಹ ಅಂದರೆ ನಿಮ್ಮ ಹತ್ತಿರದವರ ಶತ್ರುಗಳಿಂದಲೇ ಏನಾದರೂ ನಿಮಗೆ ಒಳ್ಳೆಯದಾಗುವಂತೆ ಈ ಗ್ರಹ ಪ್ರಭಾವ ಆಗಲಿದೆ, ಅಂದರೆ ಲಾಭಸ್ಥಾನದಲ್ಲಿ. ಮತ್ತು ಪಂಚಮಾಧಿಪತಿಯಾದಂತಹ ಸೂರ್ಯಗ್ರಹ ಲಾಭಸ್ಥಾನದಲ್ಲಿ ಸಂಚರಿಸೋದ್ರಿಂದ ಒಳ್ಳೆ ಫಲವನ್ನೇ ನೀಡ್ತಾರೆ. ಅಂದರೆ ಮಕ್ಕಳು, ಮಕ್ಕಳಿಂದ ಸಂತೋಷ, ವಿದ್ಯಾಭ್ಯಾಸ, ಈ ಎಲ್ಲ ವಿಷಯಗಳಿಗೂ ಒಳ್ಳೆ ಫಲವನ್ನು ನೀಡುತ್ತಾರೆ. ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡುವವರಾಗಿದ್ದರೆ ಅದರಿಂದಲೂ ಒಳ್ಳೆ ಫಲ ಸಿಗುವಂತೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನುವಂತಹ ವಿಷಯದಲ್ಲಿ ನಿಮ್ಮ ದಶಾಭುಕ್ತಿಯು ನಿಮಗೆ ಸಪೋರ್ಟಿವ್ ಆಗಿದ್ರೆ ಮಾತ್ರ ನೀವು ಇಲ್ಲಿ ಹೆಚ್ಚು ಲಾಭವನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಈ ಎಲ್ಲ ವಿಷಯಗಳಿಗೆ ಒಳ್ಳೆ ಫಲವನ್ನು ಈ ಗ್ರಹಗಳು ಲಾಭಸ್ಥಾನದಲ್ಲಿ ನೀಡ್ತಾರೆ. ಆದರೆ ಕೆಲವು ವಿಷಯಗಳಲ್ಲಿ ಇಲ್ಲಿ ರಾಹು ನಿಮ್ಮನ್ನ ಭ್ರಮೆಗೆ ಒಳಪಡಿಸ್ತಾರೆ. ಅಂದರೆ ರಾಹು ಗ್ರಹ ಕಲ್ಪನೆಗಳನ್ನ ಉತ್ಪತ್ತಿ ಮಾಡುವಂತಹ ಗ್ರಹ, ಭ್ರಮೆಗೆ ಒಳಪಡಿಸುವಂತಹ ಗ್ರಹ. ಯಾವ ರೀತಿ ಭ್ರಮೆ ಆಗ್ಬೋದು ಅಂದ್ರೆ ಬಾಹ್ಯ ಹೊರಗಿನ ವಿಷಯಗಳು, ಹೊರಗಿನ ಜನರಿಂದ ಭ್ರಮೆಗೆ ಒಳಗಾಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಅಂದ್ರೆ ರಾಹು ಆಸೆಯ ಗ್ರಹ. ಹಾಗಾಗಿ ಈ ಗ್ರಹಗಳ ಸಂಯೋಗದಲ್ಲಿ ಇರೋದ್ರಿಂದ ಎಲ್ಲ ವಿಷಯಗಳ ಮೇಲೆಯೂ ಈ ಒಂದು ಭ್ರಮೆ ಅನ್ನುವಂತಹ ಪ್ರಭಾವ ಆಗಲಿದೆ. ಇದರ ಬಗ್ಗೆ ಎಚ್ಚರಿಕೆಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಹೊಸ ಕಲ್ಪನೆಗಳು, ಹೊಸ ಐಡಿಯಾಗಳು ರಾಹುವಿನಿಂದ ಇಲ್ಲಿ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ. ಮತ್ತು ಲಾಭ ಸ್ಥಾನದಲ್ಲಿ ಈ ಗ್ರಹಗಳು ಲಾಭದ ಫಲವನ್ನು ನೀಡಬೇಕು. ಆದರೆ ಲಾಭಕ್ಕಾಗಿ ನಿಮ್ಮ ಮಾರ್ಗ ಅಸಂಪ್ರದಾಯಕವಾಗಿ, ಅಂದರೆ ನೀತಿ ನಿಯಮಗಳನ್ನು ಮೀರಿ ಏನೋ ಒಂದು ಆಗುವಂತೆ ಇಲ್ಲಿ ರಾಹು ಪ್ರಭಾವ ಆಗಲಿದೆ. ರಾಶ್ಯಾಧಿಪತಿಯೇ ಇಲ್ಲಿ ರಾಹು ಪ್ರಭಾವಕ್ಕೆ ಒಳಗಾಗ್ತಾರೆ ಕುಜಗ್ರಹ. ಅನ್ಕನ್ವೆನ್ಷನಲ್ ಅಂದರೆ ಮೆಥಡ್ಸ್ನ ನೀವು ಫಾಲೋ ಮಾಡಬೇಕಾಗಿ ಬರಬಹುದು.
ಯಾರಿಂದಾದರೂ ಅಂದರೆ ಫೋರ್ಸ್ ಆದರೂ ಆಗ್ಬಹುದು ಅಥವಾ ಇಷ್ಟ ಇಲ್ಲದೆ ಲಾಭಕ್ಕಾಗಿ ಆದರೂ ಮಾಡಬಹುದು. ಈ ರೀತಿ ಒಂದು ಮಾರ್ಗವನ್ನ ನೀವು ಅಂದರೆ ಇಲ್ಲಿ ಮೆಥಡನ್ನು ಕಂಡುಕೊಳ್ಳುವಂತೆ ಅಥವಾ ಅದನ್ನ ಇಷ್ಟ ಇಲ್ಲದೆ ಮಾಡುವಂತೆ ಈ ಗ್ರಹದ ಪ್ರಭಾವ ಆಗಲಿದೆ. ರಾಹು ಗ್ರಹ ಇಲ್ಲಿ ಸಡನ್ ಆಗಿ ನಿಮಗೆ ಲಾಭವನ್ನ ತಂದುಕೊಡ್ಬಹುದು. ಅಂದ್ರೆ ಹಣದ ವಿಷಯದಲ್ಲಿ ಆಗ್ಬಹುದು, ವ್ಯಾಪಾರ ವ್ಯವಹಾರದಲ್ಲಿ ಆಗ್ಬಹುದು. ಇಲ್ಲಿ ಸಡನ್ ತಿಳಿಯದೆ ನಿಮಗೆ ಯಾವುದಾದ್ರೂ ವಿಷಯಗಳಲ್ಲಿ ಹೆಸರು ನೇಮ್ ಆಗ್ಬಹುದು, ಫೇಮ್ ಆಗ್ಬಹುದು, ಸಕ್ಸಸ್ ಆಗ್ಬಹುದು, ಲಾಭ ಆಗ್ಬಹುದು. ಈ ರೀತಿ ಈ ಗ್ರಹದ ಪ್ರಭಾವ ಆಗಲಿದೆ. ಸಡನ್ ನೇಮ್ ಸಕ್ಸಸ್ ಬಂದ್ರೆ ಒಳ್ಳೆಯದೇ. ಆದರೆ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಒಳ್ಳೆ ಮಾರ್ಗವನ್ನ ಆಯ್ಕೆ ಮಾಡಿಕೊಳ್ಳಿ. ಇನ್ನು ಈ ಮಾಸದಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲವೇ ದೊರೆಯಲಿದೆ. ಆದರೆ ಭ್ರಮೆಗೆ ಒಳಗಾಗಬೇಡಿ. ಅಂದ್ರೆ ಭ್ರಮೆ ಅಂದ್ರೆ ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ, ನೋಡಿ, ನಿಮ್ಮಿಂದ ಇಷ್ಟು ದೊಡ್ಡದಾಗಿ ಮಾಡಲು ಸಾಧ್ಯವಾಗುತ್ತೆ ಅಂದ್ರೆ ಅದಕ್ಕೆ ಹಾರ್ಡ್ ವರ್ಕ್ ಮಾಡದೆ ಆ ಭ್ರಮೆಯೊಳಗೆ ನೀವಿರೋದು ತಪ್ಪಾಗುತ್ತೆ. ಅದೇ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಕೆಲಸ ಕಾರ್ಯಗಳೇ ಆಗ್ಬಹುದು. ಈ ರೀತಿ ನೀವು ಭ್ರಮೆಯಲ್ಲಿ ನಿಮ್ಮಿಂದ ಆಗುತ್ತೆ ಅನ್ನುವುದಕ್ಕಿಂತ ಪ್ರಯತ್ನವನ್ನ ಹೆಚ್ಚು ಪಡಬೇಕಾಗತ್ತೆ. ಈ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ ಮತ್ತು ರಿಲೇಶನ್ಶಿಪ್, ಪತಿ ಪತ್ನಿ ನಡುವೆಯೂ ಹೆಚ್ಚು ಸಮಸ್ಯೆಗಳಿಲ್ಲ. ಆದರೆ ಈ ಗ್ರಹಗಳ ಕಂಜಕ್ಷನಲ್ಲಿ ಶುಕ್ರ ಗ್ರಹ ಇರೋದ್ರಿಂದ ಏನಾದರೂ ಇಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು, ಈಗೋ ಇಶ್ಯೂಸ್ ಆಗಬಹುದು. ಏಕೆಂದರೆ ಇಲ್ಲಿ ಕೆಲವು ತಿಂಗಳಿಂದ ಶುಕ್ರ ಗ್ರಹ ಕುಜ ಸೂರ್ಯ ಗ್ರಹಗಳೊಂದಿಗೆಯೇ ಸಂಚಾರ ಮಾಡಬೇಕಾಗಿ ಬಂದಿದೆ. ಹಾಗಾಗಿ ಇಲ್ಲಿ ಮತ್ತು ಈಗ ರಾಹು ಮತ್ತು ಶನಿಗ್ರಹದ ಜೊತೆಯಲ್ಲಿ ಇನ್ನೆರಡು ತಿಂಗಳಲ್ಲಿ ಸಂಚಾರ ಆಗೋದ್ರಿಂದ ಸಂಬಂಧಗಳಲ್ಲಿ ಏನಾದರೂ ಸಂಶಯ ಬರುವಂಥದ್ದು, ಏನಾದರೂ ಸಮಸ್ಯೆಗಳು ಉತ್ಪತ್ತಿಯಾಗುವಂಥದ್ದು, ಇಲ್ಲಿ ಅಂದರೆ ನಿಮ್ಗೆ ಇಷ್ಟ ಇಲ್ಲದೆ ಇರುವಂಥ ವಿಷಯ ನಡೆಯುವಂಥದ್ದು ಈ ರೀತಿಯೂ ಆಗಬಹುದು. ಹಾಗಾಗಿ ಮೇಷರಾಶಿಯವರು ಇಂತೆಲ್ಲ ವಿಷಯಗಳಲ್ಲಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಉದ್ಯೋಗದ ವಿಷಯದಲ್ಲಿ ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಸೇವಾ ವೃತ್ತಿಯನ್ನ ಮಾಡುವವರಿಗೂ ಒಳ್ಳೆ ಫಲಗಳ ಈ ಮಾಸದಲ್ಲಿ ದೊರೆಯಲಿದೆ. ಏಕೆಂದರೆ ಬುಧಗ್ರಹ 10 ಮತ್ತು 11ನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವ್ಯಾಪಾರ ವ್ಯವಹಾರಸ್ಥರಿಗೆ ಧನಾಭಿವೃದ್ಧಿ ಸಂಬಂಧಪಟ್ಟಂತೆಯೂ ಈ ಮಾಸದಲ್ಲಿ ಒಳ್ಳೆ ಫಲಗಳೇ ದೊರೆಯಲಿದೆ. ಶನಿಗ್ರಹ 12ನೇ ಸ್ಥಾನದಲ್ಲಿ ವ್ಯಯ ನಷ್ಟವನ್ನ ನೀಡ್ತಾ ಇದ್ರು ಇಲ್ಲಿ ಬರಬಹುದಾದಂತಹ ಆಗಬಹುದಾದಂತಹ ಕೆಲಸ ಕಾರ್ಯಗಳಿಗೆ ಇತರ ಗ್ರಹಗಳು ಒಳ್ಳೆ ಫಲವನ್ನ ನೀಡ್ತಾರೆ. ಇನ್ನು ತೃತೀಯ ಸ್ಥಾನದಲ್ಲಿ ಗುರುಗ್ರಹ ವಕ್ರ ಆಗಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ಹಿಂದಿನ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವುದಕ್ಕೆ ಗುರುಗ್ರಹದ ಪ್ರಭಾವ ಆಗಲಿದೆ. ಇನ್ನು ಪಂಚಮದಲ್ಲಿ ಕೇತು ಗ್ರಹ ಸಂಚರಿಸಿದರೂ ವಿದ್ಯಾರ್ಥಿಗಳಿಗೆ ಹೆಚ್ಚು ತೊಂದರೆಗಳಿಲ್ಲ. ಆದರೆ ಭ್ರಮೆಗೆ ಒಳಗಾಗಬೇಡಿ. ಭ್ರಮೆಯಿಂದ ಹೊರಬಂದು ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸಗಳನ್ನು ಮಾಡ್ತಾ ಇದ್ರೂ ಪ್ರಯತ್ನವೇ ಅದೃಷ್ಟವನ್ನ ತಂದುಕೊಡುವಂಥದ್ದು. ರಾಶ್ಯಾಧಿಪತಿ ಕುಜಗ್ರಹ ಭೂಮಿಕಾರಕ ಗ್ರಹ ಆಗಿರೋದ್ರಿಂದ ಭೂಮಿ ಆಸ್ತಿ ವಿಷಯಗಳಿಗೆ ಒಳ್ಳೆ ಫಲವನ್ನ ನೀಡುತ್ತಾರೆ. ಒಳ್ಳೆ ಆಲೋಚನೆಗಳನ್ನ ಮಾಡಿ ಈ ಮಾಸದಲ್ಲಿ ಒಳ್ಳೆ ಫಲಗಳನ್ನ ಪಡೆದುಕೊಳ್ಳಿ, ಒಳ್ಳೆ ಪ್ರಯತ್ನವನ್ನ ಮಾಡಿ ಅನ್ನೋದನ್ನ ತಿಳಿಸುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.